ಸ್ಥಳಕ್ಕೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಕಾರಣ, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಯಾರೇ ಕರೆದರೂ ಕೂಡ ಇಲ್ಲ ಅಂತ ಹೇಳಿ ಮನಸ್ಸು ಬರೋದಿಲ್ಲ. ಕಾರಣ, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಇರುವಂಥ ಮುಖಂಡರುಗಳಿರ್ಬೋದು, ಕಾರ್ಯಕರ್ತರಿರ್ಬೋದು, ಅತ್ಯಂತ ಹೆಚ್ಚಿನ ಪ್ರೀತಿ ವಿಶ್ವಾಸವನ್ನ ಯಾವಾಗಲೂ ಕೂಡ ನಮ್ಮ ಬಗ್ಗೆ ವ್ಯಕ್ತಪಡಿಸಿ ನಾನು ಮುಖಂಡರುಗಳನ್ನ ಮತ್ತು ಕಾರ್ಯಕರ್ತರನ್ನ ನೋಡ್ತಾ ಇರುವಂಥದ್ದು. ನಾನಾ ಕಾರಣಗಳಿಂದ ಕಳೆದ 5 ವರ್ಷಗಳಿಂದ ಕಾಂಗ್ರೆಸ್ಸಿನ ಸಂಘಟನೆ ಯಾವ ರೀತಿ ಆಗಬೇಕಾಗಿತ್ತೋ, ಯಾವ ರೀತಿ ಇರಬೇಕಾಗಿತ್ತೋ ಆ ರೀತಿ ಇರಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕೆ ಮುಖ್ಯವಾಗಿರುವಂತಹ ಕಾರಣ ಕಾರ್ಯಕರ್ತರ ಯಾವ ದೋಷನೂ ಕೂಡ ಇಲ್ಲ, ಮತದಾರರ ದೋಷ ಮೊದಲೇ ಇಲ್ಲ. ದೋಷ ಏನಾದರೂ ಇದ್ರೆ ಅದು ಮುಖಂಡರಲ್ಲಿ ಮಾತ್ರ ದೋಷ ಇರುವಂಥದ್ದು ಅನ್ನೋದನ್ನ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸತತವಾಗಿ ಚುನಾವಣೆಗಳನ್ನ ಸೋಲ್ತಾ ಇದ್ರೂ ಕೂಡ ನಮ್ಮಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯವನ್ನು ಮರೆತು ನಾವು ಒಂದಾಗೋದಿಲ್ಲ ಅಂದ್ರೆ ನಮಗೆ ನಮ್ಮ ಸ್ವಾರ್ಥವೇ ಮುಖ್ಯ ಆಗ್ತದೆ ಹೊರತು ಸಂಘಟನೆ ಮುಖ್ಯ ಆಗೋದಿಲ್ಲ ಅನ್ನೋಂಥ ತೀರ್ಮಾನಕ್ಕೆ ನಾವು ಬರಬೇಕಾಗ್ತದೆ. ಅದಕ್ಕೋಸ್ಕರ ನನ್ನ ಸನ್ಮಿತ್ರರಾದಂಥ ಜಿಲ್ಲಾಧ್ಯಕ್ಷರಾದಂಥ ವಾಜಿದ್ ಸಾಬ್ರಲ್ಲಿ ನಂದೊಂದು ವಿನಂತಿ. ಇಲ್ಲಿ 4 ಜನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಿದ್ದಾರೆ, PCC ಮೆಂಬರ್ಗಳು 4 ಜನ ಇರಬೇಕು ಅಂತ ಕಾಣ್ತದೆ, ಆಯ್ತಾ? ಇನ್ನು ವಾರ್ಡ್ನ ಅಧ್ಯಕ್ಷಗಳಿದ್ರೆ ಅವರದ್ದೇ ಒಂದು ಸೆಪರೇಟ್ ಆದಂಥ ಸಭೆ ಕರೀರಿ. ನೀವು ಯಾರಿಗೆ ಕೆಲಸ ಮಾಡೋಕ್ಕೆ ಆಸಕ್ತಿ ಇದೆ, ಯಾರು ಸಮಯ ಕೊಡ್ತಾರೆ, ಯಾರು ಶ್ರಮ ಹಾಕ್ತಾರೆ, ಯಾರಿಗೆ ರಾಜಕಾರಣದಲ್ಲಿ ಮುಂದುವರೆದು ಬೆಳಿಬೇಕು, ನಾಯಕನಾಗಿರುವಂಥ ಆಸಕ್ತಿ ಇದೆ, ಆ ರೀತಿ ಇದ್ರೆ ಅವ್ರಿಗೆ ಅವಕಾಶ ಕೊಡಿ. ಅವ್ರು ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಬೇರೆಯವರಿಗೆ ಅವಕಾಶ ಮಾಡಿಕೊಡಿ ಅನ್ನುವಂಥ ಮಾತನ್ನ ಅವ್ರಿಗೆ ಹೇಳಬೇಕಾದಂಥ ಕೆಲಸವನ್ನು ಮಾಡಬೇಕಾಗ್ತದೆ.
ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ ಶಾಸಕರಿಲ್ಲ, ಆದರೆ ಕರ್ನಾಟಕದಲ್ಲಿ 136 ಜನ ಕಾಂಗ್ರೆಸ್ಸಿನ ಶಾಸಕರಿದ್ದಾರೆ. ಸರ್ಕಾರ ಇದೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಶಿವಕುಮಾರ್ ಉಪಮುಖ್ಯಮಂತ್ರಿ, ಅನೇಕ ಅನುಭವಿ ಮಂತ್ರಿಗಳು ಕೂಡ ಇದ್ದಾರೆ. ಆದರೆ ಆರ್ ಮಂಜುನಾಥ್ ಅವರನ್ನ ಕಾಂಗ್ರೆಸ್ಗೆ ಮತ್ತೆ ಸೇರಿಸಬೇಕಾದಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಮತ್ತು ಶಿವಕುಮಾರ್ ಅವರು ಇನ್ನಿಲ್ಲದ ಒತ್ತಡವನ್ನು ಅವರ ಮೇಲೆ ತಂದು ಬಲಾತ್ಕಾರ ಮಾಡಿ, ನಮ್ಮ ದೃಷ್ಟಿನಲ್ಲಿ 136 ಶಾಸಕರು ವಿಧಾನಸಭೆ ಒಳಗೆ ಹೋಗುವಂತ ಅಧಿಕಾರ ಇದ್ರೂ ಮಂಜುನಾಥ್ ಅವರಿಗೆ ವಿಧಾನಸಭೆ ಒಳಗೆ ಹೋಗುವಂತ ಅಧಿಕಾರ ಒಂದು ಬಿಟ್ಟು ಇನ್ನೆಲ್ಲ ದೃಷ್ಟಿಯಿಂದಲೂ ದಾಸರಹಳ್ಳಿಗೆ ನೀವೇ ನಮ್ಮ ಕಾಂಗ್ರೆಸ್ ಶಾಸಕರು ಅಂತ ಹೇಳಿದಂತ ಕಾರಣಕ್ಕೋಸ್ಕರ ಅವರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಸೇರಿರುವಂತ. ಹಾಗಾಗಿ ಯಾರ್ಯಾರು ಆರ್ ಮಂಜುನಾಥ್ ಅವರೊಟ್ಟಿಗೆ ಬಂದಿದ್ದೀರಿ, ಅದರಲ್ಲಿ ಬಹಳಷ್ಟು ಜನ ಹಿಂದೆ ಕಾಂಗ್ರೆಸ್ನಲ್ಲಿ ಇದ್ದಂಥವ್ರೆ, ಮಧ್ಯದಲ್ಲಿ ಸ್ವಲ್ಪ ಬೇಸರ ಆ ಕಡೆ ಈ ಕಡೆ ಆದಂಥವ್ರು. ಆಗ ಅವರೆಲ್ಲರಿಗೂ ಕೂಡ ಮೂಲ ಕಾಂಗ್ರೆಸ್ಸಿಗರಿಗೆ ಯಾವ ರೀತಿ ಗೌರವ, ಮಾನ್ಯತೆ ಮತ್ತು ಮರ್ಯಾದೆ ಸಿಗ್ತದೋ ಅದೇ ಗೌರವ, ಮಾನ್ಯತೆ, ಮರ್ಯಾದೆ ಮಂಜುನಾಥ್ ಅವರು ಒಟ್ಟಿಗೆ ಬಂದವರಿಗೂ ಸಿಗ್ತದೆ ಅನ್ನೋ ಮಾತನ್ನ ಹೇಳಬೇಕು ಅಂತ ಹೇಳಿ ನನಗೆ ನಾನು ಹೇಳ್ತಿರೋದಲ್ಲ, ಡಿ.ಕೆ.
ಶುಕ್ರವಾರ ಕುಮಾರ್ ಅವ್ರಿಗೆ ಹೇಳ್ತೇನೆ, ಬರ್ಬೇಕಂತ. ಇಲ್ಲಿ ಯಾವುದೇ ನಿಮಗೆ ಬೇಕಾದ್ರೂ ನಮ್ಮ ಕಚೇರಿ 9 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಕಚೇರಿ ಓಪನ್ ಇರ್ತದೆ. ನಿಮಗೆ ಯಾವುದೇ ತೊಂದರೆ ಆಗಿದ್ರು ನೀವು ಯಾವುದೇ ರೀತಿಯ ಬ್ಯೂರೋಕ್ರಸಿ ಬಂದಿದ್ದೀರಿ, ಬೆಸ್ಕಾಂನಲ್ಲಿ ಬಂದು ನಮ್ಮದು 1 ತಾಲೂಕು ರೋಡು ಎಷ್ಟು
ಶಿವಕುಮಾರ್ ಅವರು ನನಗೆ ಹೇಳಿ ಕಳಿಸಿರೋದು, ಇದನ್ನ ನೀವು ಹೇಳಬೇಕು ಅಲ್ಲಿ ಅನ್ನೋ ಕಾರಣ. ಹಾಗಾಗಿ ಮೊದಲನೇದಾಗಿ ಸಂಘಟನೆಯನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ನಾವು ನಮ್ಮ PMಗಳಾಗಲಿ ಇಲ್ಲ ನಾನು ಹೊರಗಡೆ ಇದ್ರು ಕೂಡ ನನಗೆ ಫೋನ್ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾರು ಎಲ್ಲಿರೋದು ಅಂತ ಹೇಳಿ.
ಮಂಜುನಾಥ್ ಅವರು ಕೆಲವೊಂದನ್ನು ಹೇಳಿದ್ರು, ಅವ್ರು ಸ್ವಲ್ಪ ಭಾವನಾತ್ಮಕವಾದಂಥ ಜೀವಿ ಅವರು. ಯಾಕಂದ್ರೆ ರಾಜಕಾರಣವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಬೇರೆ ಅವರು ಮಾಡ್ತಾ ಇದ್ದಂಥ ವ್ಯವಹಾರ ಉದ್ಯಮಗಳನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡಿ ಸಂಪೂರ್ಣ ಸಮಯವನ್ನ ನಾನು ಈ ವಿಧಾನಸಭಾ ಕ್ಷೇತ್ರದಲ್ಲಿ 2013ರಲ್ಲಿ ನಿಂತಲ್ಲಿಂದ ಈಗ 2024 ಸುಮಾರು, ಅದಕ್ಕಿಂತ ಮುಂಚೆ ಕಾರ್ಪೊರೇಷನ್ ಎಲೆಕ್ಷನ್ ಇಂದ ಹಿಡಿದು ಸುಮಾರು 15-20 ವರ್ಷಗಳ ಅವರ ಬದುಕಿನ ಬಹಳ ಉತ್ತಮವಾಗಿರ್ತಕ್ಕಂಥ ಅವಧಿಯನ್ನ ರಾಜಕಾರಣಕ್ಕೆ ಕೊಟ್ಟಿದ್ದಾರೆ, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಕೊಟ್ಟಿದ್ದಾರೆ. ಅದನ್ನು ನೀವ್ಯಾರು ಕೂಡ ಮರಿಬಾರದು ಮತ್ತು ಅದಕ್ಕೆ ಸರಿಯಾಗಿರ್ತಕ್ಕಂಥ ಪ್ರತಿಫಲ ಸಿಗಲೇಬೇಕಾಗ್ತದೆ. ಅದೇ ರೀತಿ ದುಡಿದಿರ್ತಕ್ಕಂಥ ಇನ್ನು ಅನೇಕ ಜನ ಇಲ್ಲಿದ್ದಾರೆ, ಆದ್ರೆ ಎಲ್ಲವನ್ನೂ ಹೇಳುವಂತ ಸಮಯ ಅಲ್ಲ. ಸಂಘಟನೆ ಬಗ್ಗೆ ನಾನು ಯಾಕೆ ಪ್ರಸ್ತಾಪ ಮಾಡಿದೆ ಅಂತ ಹೇಳಿದ್ರೆ, ನಾವು ಚುನಾವಣೆಯನ್ನ ನಡೆಸುವಂತ ನಾನು ಕೂಡ 2 ಚುನಾವಣೆ ಸೋತು ನನಗೆ ಅನುಭವ ಇದೆ. ಈ ಚುನಾವಣಾ ರಾಜಕಾರಣ ನನಗಾಗೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಚುನಾವಣಾ ರಾಜಕಾರಣದಿಂದ ಹಿಂದೆ ಸರಿದೆ. ಕಾರಣ, ಆ ರೀತಿಯ ಸಮಯ ಕೊಟ್ಟು ಆ ರೀತಿ ಸಂಘಟನೆ ಮಾಡಿ ವ್ಯವಸ್ಥಿತವಾದಂತಹ ಒಂದು ಸಂಘಟನೆ ಪ್ರತಿ ಹಂತದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಮಾತ್ರ ಚುನಾವಣೆಗಳನ್ನ ಗೆಲ್ಲಿಕ್ಕೆ ಸಾಧ್ಯನೇ ಹೊರತು ಬೇರೆ ರೀತಿಯಿಂದ ಗೆಲ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಬೆಂಗಳೂರಿನಲ್ಲಿರುವಂತಹ 4 ಲಕ್ಷಕ್ಕಿಂತ ಹೆಚ್ಚು ಓಟ್ ಇರುವಂತಹ ಕ್ಷೇತ್ರಗಳಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಕೂಡ ಒಂದು. ಆದರೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಇಡೀ ಬೆಂಗಳೂರಿನಲ್ಲಿ ಕಾಂಗ್ರೆಸ್ಸಿಗೆ ಹೇಳಿ ಮಾಡಿಸಿದಂತಹ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ದಾಸರಹಳ್ಳಿನೂ ಕೂಡ ಒಂದು.
ನಮ್ಮ ತಪ್ಪಿನಿಂದ ನಾವು ಚುನಾವಣೆ ಸೋಲ್ತಾ ಇದ್ದೀವಿ ಹೊರತು ಬೇರೆ ಕಾರಣಕ್ಕಲ್ಲ. ಇದು ರಮೇಶ್ ಅವರ ಕಾಲದಿಂದ ಪ್ರಾರಂಭ ಆಗಿರ್ತಕ್ಕಂಥ ಚಾಳಿ, ಈಗೇನಲ್ಲ.